dinner meeting ಕರೆದಿದ್ರು, ಕ್ಯಾನ್ಸಲ್ ಆಗಿದೆ.
ಗೊತ್ತೂ ಇಲ್ಲ, ನಾನು ಮಾತಾಡೂ ಇಲ್ಲ.
ಯಾಮಾರಿದ್ರೆ ಹೊಡೀತಾರೆ, ಹೊಡೆದಿದ್ದು ಯಾರು ಅಂತ ಮಾತ್ರ ಗೊತ್ತಾಗಲ್ಲ. ಇದು ಅಸಲಿ ರಾಜಕೀಯ ಅಂದರೆ. ಡಿ ಕೆ ಶಿವಕುಮಾರ್ ಜಸ್ಟ್ ಕಣ್ಣು ರೆಪ್ಪೆ ಮಿಟುಕ್ಸೋದ್ರೊಳಗೆ ಒಂದು dinner meeting ನಡೆದೋಗ್ಬಿಟ್ಟಿದೆ. ಅದಾದದ್ದಕ್ಕೆ ಡಿ ಕೆ ಶಿವಕುಮಾರ್ ಗಾಬರಿ ಆಗೋಗಿದ್ದಾರೆ. ಏನು ಗುರು ಇದ್ದಕ್ಕಿದ್ದಂಗೆ ಈ ಥರ ಶಾಕ್ ಕೊಟ್ಬಿಟ್ರಲ್ಲ, ನಾನೇನೋ ಇಯರ್ ಎಂಡು new year ಅಂತ ಜೋಶಲ್ಲಿದ್ದರೆ ಆ ಗ್ಯಾಪಲ್ಲಿ ಮೀಟಿಂಗ್ ಮಾಡಿಬಿಟ್ಟು ನೆಕ್ಸ್ಟ್ ಸಿ ಎಂ ಸ್ಥಾನಕ್ಕೆ ಕೂತು ತರಂಗಿದಾರಲ್ಲ, ನಾನೇ ಟ್ರಬಲ್ ಶೂಟ್ರ್ ಅಂದರೆ ನನಗೆ ಟ್ರಬಲ್ ಕೊಡ್ತಾರಲ್ಲಪ್ಪ, ನಾನೇ ಬಂಡೆ ಅಂದರೆ ಬಂಡೆನೇ ಒಡೆಯೋಕೆ ಡೈನಮೈಟ್ ಇಟ್ಟಂಗಿದಾರಲ್ಲ ಅಂತ ಡಿ ಕೆ ಗಾಬರಿ ಆಗೋಂಗೆ ಮಾಡಿದ್ದು. ಒಂದರ ನಂತರ ಒಂದು ಡಿನ್ನರ್ ಮೀಟಿಂಗ್ಗಳು. ಅದರಲ್ಲೇನಿದೆ ರೀ, ಏನು ವಿಶೇಷ ಇಲ್ಲ. ಊಟ ಅವರು ಮಾಡ್ತಾರೆ, ಇವರು ಮಾಡ್ತಾರೆ, ಫ್ರೀ ಆಗಿದ್ದಾಗೆಲ್ಲ ಕರೆದು ಊಟ ಮಾಡ್ತಿ, year end new year celebration ಬೇಡವಾ ಅಂತ satishjarakiholi ಹೇಳ್ತಾರೆ, ಈಶ್ವರ್ ಖಂಡ್ರೆಯವರು ಅದನ್ನೇ ಹೇಳ್ತಾರೆ. ಡಾಕ್ಟರ್ ಜಿ ಪರಮೇಶ್ವರ್ ಅಂತೂ ಇನ್ನೂ ಸ್ವಲ್ಪ ಮುಂದೋಗಿ ನೋಡಿ, ನಮ್ಮದು ಎಸ್ ಸಿ ಎಸ್ ಟಿ ಸಮಾವೇಶ ಮಾಡಬೇಕು ಅಂತ ಇದ್ದೀವಿ, ಅದಕ್ಕೋಸ್ಕರ ಸಭೆ ಮಾಡಿದ್ವಪ್ಪ ಅಂತ ಅವ್ರು ಹೇಳ್ತಾ ಇದ್ದಾರೆ. ಆದರೆ ಇದೆಲ್ಲದರ ಹಿಂದೆ ಬರ್ತಾ ಇರೋ ಅನುಮಾನ ಏನು ಅಂದರೆ, ಈಗಲೇ ಯಾಕೆ ಮಾಡಕ್ಕೆ ಹೊರಟ್ರು ಅಂತ. ಬಹಳ ಪ್ರಮುಖವಾದ ವಿಚಾರ ಒಂದಿದೆ, ಅದನ್ನು ಗುರಿಯಾಗಿಟ್ಕೊಂಡು ಈ ಸಭೆಗಳೆಲ್ಲ ನಡೀತಾ ಇದ್ದಾವ ಅನ್ನುವಂಥದ್ದು. ಆ ವಿಚಾರ ಯಾವುದು? ಅಸಲಿಗೆ ಡಿ ಕೆ ಶಿವಕುಮಾರ್ ಕೂಡ ಟೆನ್ಷನ್ ಆಗುವಂಥ ವಿಚಾರ ಒಂದಿದೆ. ಆ ವಿಚಾರದ ಹಿನ್ನೆಲೆಯಲ್ಲೇ ಈ ಸಭೆಗಳು ನಡೀತಾ ಇದ್ದಾವೆ. ಹಾಗಂತ ಅದೇನು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸ್ಥಾನ ಬಿಡೋದು, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗೋದು ಅಲ್ಲ. ಇದು ಜಾತಿ ಜನಗಣತಿಯ ವರದಿಯನ್ನು ಸ್ವೀಕರಿಸುವಂಥ ವಿಚಾರ. ಜಯಪ್ರಕಾಶ್ ಹೆಗ್ಡೆ ಅವರ ಕಮಿಟಿ ಏನಿದೆ ಅದು ಅಂತಿಮ ವರದಿಯನ್ನೇನು ಕೊಡ್ತಾ ಇದೆ ಕಾಂತರಾಜು ವರದಿ ನಂತರ, ಅದನ್ನು ತಗೊಂಡು ಸ್ವೀಕರಿಸುವಂಥ ವಿಚಾರ. ಅಂದರೆ ಜಾತಿ ಜನಗಣತಿಯನ್ನ ಜನರ ಮುಂದಿಡುವಂಥ ವಿಚಾರ. ಇದು ಇಡೀ ರಾಜ್ಯದಲ್ಲೇ ದೊಡ್ಡ ಶಾಕ್ ಕೊಡುವಂಥ ವಿಚಾರ. ಸಿದ್ದರಾಮಯ್ಯನವರು ಇದು ನನಗೆ ದೊಡ್ಡ ಪ್ಲಸ್ ಆಗಬಹುದು ಅಂತ ವಿಚಾರ ಮಾಡ್ತಿದ್ದಾರೆ. ಅದರ ಜೊತೆಗೇನೆ ನಾವೇನು ಗೈನ್ ಮಾಡ್ಕೋಬೋದು, ಇದರಿಂದ ನಮಗೇನು ಸಿಗುತ್ತೆ ಅಂತ ಸತೀಶ್ ಜಾರಕಿಹೊಳಿ, ಪರಮೇಶ್ವರ್ ವಿಚಾರ ಮಾಡ್ತಾ ಇದ್ದಾರೆ. ಇದು ಹೊರಗಡೆ ಬಂದಿದ್ದ ಆದರೆ ಬಂದ ಕೂಡಲೇ ಮುಂದಿನ ಮುಖ್ಯಮಂತ್ರಿ ಯಾರು ಅಂತ ಡಿಸೈಡ್ ಆಗುತ್ತೆ, ನೆಕ್ಸ್ಟ್ ಲೀಡರ್ ಯಾರು ಅಂತ ಡಿಸೈಡ್ ಆಗುತ್ತೆ. ಒಂದು ದೊಡ್ಡ ಶಕ್ತಿ ಹಿಂದುಳಿದ ವರ್ಗಗಳಿಗೆ ಬರುತ್ತೆ. ಎಸ್ ಸಿ ಎಸ್ ಟಿ ಸಮಾವೇಶವನ್ನ ಪರಮೇಶ್ವರ್ ಮಾಡೋಕೆ ಹೊರಟಿರೋದು ಅದೇ ಕಾರಣಕ್ಕೆ. ಈ ಎಸ್ ಸಿ ಎಸ್ ಟಿ ಇವೆರಡರ ಜನಸಂಖ್ಯೆ ಅತ್ಯಂತ ಹೆಚ್ಚು ರಾಜ್ಯದಲ್ಲಿ, ಈ ಹಿಂದುಳಿದ ಸಮುದಾಯಗಳ ಜನಸಂಖ್ಯೆನೇ ಹೆಚ್ಚು ಅನ್ನೋದು ಜಾತಿ ಜನಗಣತಿಯ ವರದಿಯಲ್ಲಿ ಇರೋದು ಅನ್ನುವಂಥದ್ದು ಈಗಾಗಲೇ ಖುಲ್ಲಂ ಖುಲ್ಲ ಆಗಿರುವಂಥ, ಓಪನ್ ಆಗಿ ಹೊರಗಡೆ ಬಂದಿರುವಂಥ ವಿಚಾರ. ಇಲ್ಲಿ ಒಕ್ಕಲಿಗ ಮತ್ತು ಲಿಂಗಾಯತ ಎರಡೂ ಸಮುದಾಯಗಳನ್ನು ಮಟ್ಟ ಹಾಕಬಹುದು, ಅದರ ನಾಯಕರು ಏನು ದನಿ ಎತ್ತದ ಹಾಗೆ ಮಾಡಬಹುದು ಅನ್ನೋದು ಸಿದ್ದರಾಮಯ್ಯನವರ ಯೋಚನೆ. ಹಾಗಿರುವಾಗ ನಮ್ಮ ಸಮುದಾಯದಲ್ಲಿ ಹೆಚ್ಚಿನ ಏನು ಓಟ್ಗಳಿದೆ ಅಂತ ಅನ್ನೋದಾದರೆ ನಮಗೆ ನಾಯಕತ್ವ ಸಿಗಬೇಕು, ಆ ಸಮುದಾಯದ ನಾಯಕ ನಾನೇ ಆಗಿರಬೇಕು ಅನ್ನುವಂಥದ್ದು ಸತೀಶ್ ಜಾರಕಿಹೊಳಿ ಹಾಗೆ ಡಾಕ್ಟರ್ ಜಿ ಪರಮೇಶ್ವರ್ ಇವರ ಲೆಕ್ಕಾಚಾರ. ಸಿದ್ದರಾಮಯ್ಯ ಜೊತೆಗೆ ಇದ್ದಾರೆ, ಎಚ್ ಸಿ ಮಹದೇವಪ್ಪ ಅವರು ಕೂಡ ಅದನ್ನೇ ಯೋಚಿಸ್ತಾ ಇರ್ತಾರೆ. ಆದರೆ ಈ ಒಂದು ಏನು ಸಂದರ್ಭ ಇದೆಯಲ್ಲ, ಇದು ಜಾತಿ ಜನಗಣತಿ ವರದಿಯನ್ನು ಸ್ವೀಕರಿಸೋ ಸಂದರ್ಭನ ಸಿದ್ದರಾಮಯ್ಯನವರು ಯಾಕೆ ಇದನ್ನು ಮಾಡ್ತಾ ಇದ್ದಾರೆ? ಪದೇ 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 ಇದನ್ನ ಸ್ವೀಕರಿಸ್ತೀನಿ ಅಂತ ಹೇಳೋದು, ಮತ್ತೆ ಸ್ವಲ್ಪ ಮುಂದೆ ಹಾಕೋದು ನಡೀತಾ ಇದೆ. ಆದರೆ ಈಗ ಯಾಕೋ ಸಿದ್ದರಾಮಯ್ಯನವರು ಇದಕ್ಕೆ ಮನಸ್ಸು ಮಾಡಿದ್ದಾರೆ. ಅದಕ್ಕೆ ಕಾರಣ congress ಏನು ಈ ಬಹುಮತದ ಸರ್ಕಾರ ಎರಡು ವರ್ಷಗಳನ್ನು ಪೂರೈಸ್ತಾ ಇದೆ. ಎರಡೂವರೆ ವರ್ಷ ಆದಾಗ ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಕೊಡ್ಬೇಕಾದ ಪರಿಸ್ಥಿತಿ ಬಂದರೆ ತನ್ನೆಲ್ಲ ಶಕ್ತಿಯನ್ನು ಪ್ರಯೋಗಿಸಬೇಕು. ಅದಕ್ಕೆ ಜಾತಿ ಜನಗಣತಿ ವರದಿ ಇದೆಯಲ್ಲ, ಇದು ಮೂಲ ಆಗಿರುತ್ತೆ, ಅದನ್ನು ಇಟ್ಕೊಂಡು ನಾನು ಆಟ ಆಡಬೇಕು, ಅದು ನನ್ನ ಟ್ರಂಪ್ ಕಾರ್ಡ್ ಅಂತ ಸಿದ್ದರಾಮಯ್ಯನವರು ಯೋಚನೆ ಮಾಡಿದಾಗ ಕಾಣಿಸ್ತಾ ಇದೆ. ನನ್ನ ಸಮುದಾಯ, ನಾನು ಯಾವ ಸಮುದಾಯದ ನಾಯಕ ಆಗಿದ್ದೀನಿ, ಅಹಿಂದ ಏನಿದೆ ಹಿಂದುಳಿದ ವರ್ಗಗಳು, ಎಸ್ಪೆಷಲಿ ಹಿಂದುಳಿದ ವರ್ಗ ಮತ್ತು ದಲಿತ ಅಂತ ಏನು ಹೇಳ್ತಾರೆ, ಈಗ ದಲಿತ ಅಂತ ಕರಿಬೇಡಿ ಅಂತ ಪದೇ ಪದೇ ವಿಧಾನಸಭೆಯಲ್ಲಿ ಕೂಡ ಒಂದು ಧ್ವನಿ ಹೇಳುತ್ತೆ. ಆ ಒಂದು ಸಮುದಾಯ ಅಲ್ಪಸಂಖ್ಯಾತರು, ಇವಿಷ್ಟರ ನಾಯಕ ನಾನು, ಅದನ್ನಿಟ್ಕೊಂಡೇ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರುವಂಥದ್ದು. ಆ ಏನು ಆ ನಾಯಕತ್ವವನ್ನು ತಾನು ಮತ್ತಷ್ಟು ಶಕ್ತಿಯಿಂದ ಪ್ರಯೋಗಿಸಬೇಕು ಅಂದರೆ ಈ ಜಾತಿ ಜನಗಣತಿ ವರದಿಯನ್ನು ಸ್ವೀಕರಿಸಬೇಕು, ಅದನ್ನು ಜನರ ಮುಂದಿಡಬೇಕು. ರಾಜ್ಯದಲ್ಲಿ ಯಾವ ಸಮುದಾಯದ ಜನಸಂಖ್ಯೆ ಹೆಚ್ಚಾಗಿದೆ ಅನ್ನೋದು ಗೊತ್ತಾಗಬೇಕು, ಯಾರ ಶಕ್ತಿ ಹೆಚ್ಚಿದೆ ಅನ್ನೋದು ಗೊತ್ತಾಗಬೇಕು. ರಾಜ್ಯದಲ್ಲಿ ಮತದಾರರು ಹೆಚ್ಚಿನ ಸಂಖ್ಯೆಯಲ್ಲಿರುವಂಥವರು ಹಿಂದುಳಿದ ವರ್ಗದವರು, ದಲಿತರು ಅನ್ನೋದನ್ನು ತಿಳಿಸ್ಬೇಕು ಅಂಥೇಳಿ ಸಿದ್ದರಾಮಯ್ಯ ಈಗ ಮುಂದಾಗಿರೋದು ಮುಂದಿನ ತಮ್ಮ ಸಿ ಎಂ ಕುರ್ಚಿಗೆ ಯಾವುದೇ ಸಮಸ್ಯೆ ಬರಬಾರ್ದು ಅನ್ನುವ ಕಾರಣಕ್ಕೆ ಅಂತ ಅನ್ನಿಸ್ತಾ ಇದೆ. ಇಲ್ಲಿ ಒಪ್ಪಂದ ಏನಾಗಿದೆಯೋ ಗೊತ್ತಿಲ್ಲ, ಆದರೆ ಒಪ್ಪಂದ ಏನೇ ಇದ್ರೂ ಕೂಡ ನನ್ನನ್ನೇ ಸಿ ಎಂ ಆಗಿ ಮುಂದುವರಿಸಬೇಕು Congress, ಅದಕ್ಕೆ ನಾನೀಗಾಗಲೇ ಬುನಾದಿ ಹಾಕಬೇಕು, ಈಗಲೇ ನಾನು ಅದಕ್ಕೆ ಫೌಂಡೇಶನ್ ರೆಡಿ ಮಾಡಬೇಕು. ಈ ಜಾತಿ ಜನಗಣತಿಯನ್ನು ಏನು ಸಂಪುಟದಲ್ಲಿ ಎಲ್ಲರ ವಿಶ್ವಾಸಕ್ಕೆ ತಗೊಂಡು ಸ್ವೀಕಾರ ಮಾಡಬೇಕು. ಈಗಾಗಲೇ ಎಲ್ಲರ ವಿಶ್ವಾಸಕ್ಕೆ ತಗೊಳಕ್ಕಾಗಲ್ಲ ಅಂತ ಗೊತ್ತಾಗಿದೆ. ಏನು ವೀರಶೈವ ಮಹಾಸಭಾ, ಲಿಂಗಾಯತರು ಇದನ್ನು ಒಪ್ತಾ ಇಲ್ಲ, ಒಕ್ಕಲಿಗರು ಇದನ್ನು ಒಪ್ತಾ ಇಲ್ಲ. ಈಗಾಗಲೇ ಆದಿಚುಂಚನಗಿರಿ ಮಹಾಸಂಸ್ಥಾನ ಕೂಡ ಇದನ್ನು ಈಗಾಗಲೇ ಸ್ವಾಮೀಜಿಗಳು ಕೂಡ, ನಿರ್ಮಲಾನಂದನಾಥ ಸ್ವಾಮೀಜಿಗಳು ಕೂಡ ಇದು ಸ್ವಲ್ಪ ವಿಚಾರ ಮಾಡಿ, ಇದು ವೈಜ್ಞಾನಿಕವಾಗಿ ಇದು ಸಮೀಕ್ಷೆ ಆಗಿರುವಂಥದ್ದಲ್ಲ ಅನ್ನುವಂಥದ್ದು ಕೂಡ ಹೇಳ್ತಾ ಇದ್ದಾರೆ. ಹಾಗೆ ವೀರಶೈವ ಮಹಾಸಭಾ ಶಾಮನೂರು ಶಿವಶಂಕರಪ್ಪ ಕೂಡ ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದಾರೆ. ಒಟ್ಟಾರೆ ಒಕ್ಕಲಿಗ ಹಾಗೂ ಲಿಂಗಾಯತ ಎರಡೂ ಸಮುದಾಯದ ವಿರೋಧದ ನಡುವೆ ಸಿದ್ದರಾಮಯ್ಯನವರು ಈ ವರದಿಯನ್ನು ಸ್ವೀಕರಿಸಿ ತನ್ನ ಏನು ಅಸ್ತಿತ್ವಕ್ಕೆ ತಾನು ಮತ್ತಷ್ಟು ಗಟ್ಟಿಯಾದ ಬುನಾದಿ ಹಾಕ್ಕೊಂಡು ಮುಂದಿನ ಎರಡೂವರೆ ವರ್ಷ ಸಿ ಎಂ ಆಗೋದಕ್ಕೆ ವಿಚಾರ ಮಾಡ್ತಾ ಇದ್ದಾರೆ ಅಂತ ಒಂದಿದ್ರೆ, ಇನ್ ಕೇಸ್ ಬೇರೆಯವರು ಸಿ ಎಂ ಆಗಲಿ, ನೀವು ಬೇಡ, ಈಗ ಮುಂದಿನ ಅವಕಾಶವನ್ನು ಬೇರೆಯವ್ರಿಗೆ ಮಾಡಿಕೊಡಿ ಅನ್ನುವ ವಿಚಾರ ಬಂದರೆ ಅಲ್ಲಿ ಡಿ ಕೆ ಶಿವಕುಮಾರ್ ಅವರಿಗೆ ಸಿ ಎಂ ಸ್ಥಾನ ತಪ್ಪಿಸ್ಬೇಕು ಅಂತಾನೆ ಸಿದ್ದರಾಮಯ್ಯ. ನೋಡಿ, ರಾಜ್ಯದಲ್ಲಿ ಹಿಂದುಳಿದ ವರ್ಗ, ದಲಿತ ಏನು ಸಮುದಾಯ ಇದೆ ಅದರ ಅದರ ಸಂಖ್ಯೆ ಜಾಸ್ತಿ ಇದೆ, ಅವರನ್ನು ಮುಖ್ಯಮಂತ್ರಿ ಮಾಡಬೇಕು ಅಂಥೇಳಿ ಹೈಕಮಾಂಡ್ ಮೇಲೆ ಒತ್ತಡ ತರೋದಕ್ಕೆ ಈ ಎಲ್ಲ ಸಮುದಾಯಗಳ ಯಾವ ಸಮುದಾಯ ಅತ್ಯಂತ ಹೆಚ್ಚಿದೆಯೋ ಆ ಸಮುದಾಯದ ನಾಯಕ ನಾನು, ಅವ್ರ ಮಾತನ್ನು ಕೇಳಬೇಕು, congress ಗೆ ಬಲವಾಗಿ ನಿಂತಿರೋದೇ ಆ ಸಮುದಾಯ, ಹಾಗಾಗಿ ನಾವೆಲ್ಲರೂ ಕೂಡ ಆ ಸಮುದಾಯದವ್ರನ್ನೇ ಮುಖ್ಯಮಂತ್ರಿ ಮಾಡಬೇಕು ಅನ್ನುವ ಮಾತನ್ನು ಹೈಕಮಾಂಡ್ ಮುಂದೆ ಇಟ್ಟು ಡಿ ಕೆ ಶಿವಕುಮಾರ್ ಅವರಿಗೆ ಸಿ ಎಂ ಸ್ಥಾನ ತಪ್ಪಿಸೋದಕ್ಕೆ ಸಿದ್ದರಾಮಯ್ಯ ಈ ಪ್ಲಾನನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಆ ಒಂದು ಜಾತಿ ಜನಗಣತಿ ವರದಿಯಲ್ಲಿರುವಂಥ ಅಂಶಗಳು ನಮ್ಮನ್ನ ಸಿ ಎಂ ಸ್ಥಾನದವರೆಗೆ ತಗೊಂಡು ಹೋಗ್ತವೆ, ನಮ್ಮ ಸಮುದಾಯದ ಜನಸಂಖ್ಯೆ ಅಷ್ಟು ಹೆಚ್ಚಾಗಿದೆ, ಹಾಗಾಗಿ ಅದು ಸಿ ಎಂ ಸ್ಥಾನದವರೆಗೆ ತಮ್ಮನ್ನು ತಗೊಂಡು ಹೋಗುತ್ತೆ ಅನ್ನುವಂಥ ಒಂದು ಐಡಿಯಾದಿಂದ ಅದನ್ನು ತಾವು ಎಷ್ಟರ ಮಟ್ಟಿಗೆ ಎನ್ಕ್ಯಾಶ್ ಮಾಡ್ಕೋಬೋದು ಅಷ್ಟನ್ನು ಮಾಡ್ಕೊಳ್ಳೋಣ ಅಂತ ಸತೀಶ್ ಜಾರಕಿಹೊಳಿ ಹಾಗೆ G Parameshwar meeting dinner ಮೀಟಿಂಗನ್ನು ಮಾಡ್ತಾ ಇದ್ದಾರೆ ಅನ್ನೋದು ಅಂದಾಜು ವಿಶ್ಲೇಷಣೆ ಅಂತ ಹೇಳ್ಬೋದು. ಅಂದರೆ ಈಗಾಗಲೇ ಅಂದಾಜು ಮಾಡ್ಕೋತಾ ಇರುವಂಥದ್ದು, ಕಣ್ಣಿಗೆ ಕಾಣಿಸ್ತಾ ಇರುವಂಥದ್ದು. ಈ ಒಂದು ಏನು ಸಮಯ ಇದೆಯಲ್ಲ, ಈ ಸಮಯದಲ್ಲಿ ನಾವು ಎದ್ದು ನಿಂತ್ಕೋಬೇಕು. ಎದ್ದು ನಿಂತ್ಕೊಂಡ್ರೆ ಮಾತ್ರ ನಾಯಕರಾಗ್ತೀವಿ, ಇಲ್ಲ ಅಂತ ಹೇಳಿದರೆ ಆ ನಾಯಕತ್ವವನ್ನು ಮತ್ತಾರೋ ತಗೋತಾರೆ. ಸಿದ್ದರಾಮಯ್ಯನವರು ಸಹಜವಾಗಿಯೇ ಬೇರೆ ಯಾರೂ ಅವಕಾಶ ತಗೊಳ್ಳಿಲ್ಲ ಅಂತ ಹೇಳಿದರೆ ಅದನ್ನ ಎಚ್ ಸಿ ಮಹಾದೇವಪ್ಪ ಅವ್ರಿಗೆ ಕೊಡ್ತಾರೆ. ತಮ್ಮ ಬಲಗೈ ಮೈಸೂರಿನವರು, ತಾವು ಹೇಳ್ದಂಗೆ ಕೇಳುವಂಥ ತಮ್ಮ ಒಬ್ಬ ಏನು ಆಪ್ತನಿಗೆ ಅದನ್ನು ಕೊಡ್ತಾರೆ. ಆ ಕಾರಣಕ್ಕೆ ಸತೀಶ್ ಜಾರಕಿಹೊಳಿ, ಡಾಕ್ಟರ್ ಜಿ ಪರಮೇಶ್ವರ್ ಎದ್ದು ನಿಂತಿದ್ದಾರೆ. ಇದು ಡಿ ಕೆ ಶಿವಕುಮಾರ್ ಅವರಿಗೆ ದೊಡ್ಡ ಟೆನ್ಷನ್ನನ್ನು ತಂದಿದೆ. ಸದ್ಯಕ್ಕೆ ಈ ಜಾತಿ ಜನಗಣತಿ ವರದಿ ಸ್ವೀಕರಿಸುವಂತಹ ಧೈರ್ಯವನ್ನು ಸಿದ್ದರಾಮಯ್ಯನವರು ಮಾಡ್ತಾರಾ, congress ಮಾಡುತ್ತಾ ಎರಡು ದೊಡ್ಡ ಸಮುದಾಯಗಳನ್ನು ಒಕ್ಕಲಿಗ ಹಾಗೆ ಲಿಂಗಾಯತ ಸಮುದಾಯವನ್ನು ಎದುರು ಹಾಕೊಳ್ಳುತ್ತಾ ಅನ್ನೋದೇ ಯಕ್ಷ ಪ್ರಶ್ನೆಯಾಗಿ ಕಾಡ್ತಾ ಇದೆ.